ಪೊಲೀಸ್ನವ್ರು ಯಾರು ಹೇಳೋದಿಲ್ಲ. ಅವ್ರು ಹೇಳಿದ್ರು ಪ್ರೆಷರ್ ಇದೆ, ನಮ್ಮ ಕೈಲಿಲ್ಲ, ನಾವು ರೆಕಾರ್ಡ್ಸ್ ಕೊಟ್ಟಿದ್ದು, ಅವರು ರೆಕಾರ್ಡ್ಸ್ ಕೊಟ್ಟಿದ್ದು. ಏಕಾಏಕಿ ನಮಗೆ ಕಂಪ್ಲೇಂಟ್ ತಗೊಂಡು ನಮ್ಮನ್ನ ಅರೆಸ್ಟ್ ಮಾಡಿ, ಧರ್ಮಕ್ಕೆ ಭಗವಂತನ ಆಶ್ರಯ ಕಳಂಕಿತನಾಗಿ ಮಾಡಕ್ ಹೋಗಿದ್ರು, ಅದು ಕಳಂಕ ಮುಕ್ತನಾಗಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾನು ಹೊರಗಡೆ. ಈಗ ನಾವು ಬ್ಯಾಡ್ರಲ್ಲಿ ಒಂದು ಜಮೀನನ್ನ ಖರೀದಿ ಮಾಡಿದ್ವಿ. ಅದು ಜಮೀನು ನರಸಯ್ಯ ಅನ್ನೋರು ಸೇರಿದ್ದು, ಅವರು ಹಳ್ಳಿಲಿದ್ದಾರೆ. ಈಗ ಅಲ್ಲಿ ಜಮೀನು ಯಾರಿಗೆ ಬಿಟ್ಕೊಟ್ರೋ ಅವ್ರ ಹೆಸರು ನರಸಿಂಹಯ್ಯ. ಇವರು ನಮ್ಮದೇ ಜಾಗ ಅಂತ ಹೇಳಿ ಅವರು ಬಂದಿದ್ರು. ನಾವು ದಾಖಲೆಗಳನ್ನ ನೀವು ಪರಿಶೀಲನೆ ಮಾಡಿ ಅಂತ ಹೇಳಿ ಪೊಲೀಸರಲ್ಲಿ ಮನವಿ ಮಾಡ್ಕೊಂಡ್ವಿ. ನಾವು ರೆಕಾರ್ಡ್ಸ್ ಕೊಟ್ಟಿದ್ದು, ಅವರು ರೆಕಾರ್ಡ್ಸ್ ಕೊಟ್ಟಿದ್ರು. ನಾಲ್ಕು ದಿನ ಬಿಟ್ಟು ನೀವು ಬನ್ನಿ, ಪರಿಶೀಲನೆ ಮಾಡಿ ಇಬ್ಬರನ್ನು ಕುಣಿಸಿ ಏನಾದ್ರು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ರು. ಅದಾದ ನಂತರ ಬೆಳವಣಿಗೆ ಏನಾಯ್ತೋ ಗೊತ್ತಿಲ್ಲ. ಏಕಾಏಕಿ ನಮಗೆ ಕಂಪ್ಲೇಂಟ್ ತಗೊಂಡು ನಮ್ಮನ್ನ ಅರೆಸ್ಟ್ ಮಾಡಿದ್ರು. ನಾವು ತಪ್ಪಂಡ ಮಾಡಿಲ್ಲ. ಕೃಷ್ಣಪ್ಪ ಯಾವತ್ತೂ ಅದು ಚಿನ್ನದ ಥರ ಒಳಪಾಗೆ ಇರ್ತಾನೆ.
ಲೋಗೋ ಮೇಲೆ
ಅವಾಗ ಅವಾಗ ಯಾವ ದೃಷ್ಟಿ ಕಣ್ಣುಗಳು ಬೀಳ್ತಾ ಗೊತ್ತಿಲ್ಲ, ಒಂದಷ್ಟು ಕೆಸರು ಒಂದಷ್ಟು ಗೊಬ್ಬರ ಕೂಡ ಹಾಕ್ತಾರೆ. ಅದು ತಿರ್ಗಾ ಗಾಳಿ ಬೀಸಿದ್ರೆ, ಮಳೆ ಹುಯ್ದ್ರೆ ತಿರ್ಗಾ ಅದು ಗೋಲ್ಡೆ ಆಯ್ತದೆ, ಅದೇನು ಅಳಸಲ್ಲ. ಹಂಗಾಗಿ ಧರ್ಮದಕ್ಕೆ ಭಗವಂತನ ಆಶ್ರಯ. ಆಮೇಲೆ ನಾವು ಇಲ್ಲಿವರೆಗೂ ಯಾರ್ದು ಇಲ್ಲಿಗಲ್ಲಾಗಲಿ ಒಬ್ಬರಿಗೆ ತೊಂದರೆ ಕೊಟ್ಟು ನಾವು ಯಾವ್ದು ಆಸ್ತಿನೂ ಕಬಳಿಕೆ ಮಾಡಿಲ್ಲ, ಕಬಳಿಕೆ ಮಾಡೋದು ಇಲ್ಲ. ಅದು ನಮ್ಮ ಇರೋದಂತ ಆತ್ಮ ಸಾಕ್ಷಿ. ಎರಡನೇಲಿ ಪೊಲೀಸರಲ್ಲೂ ಒಂದು ಮನವಿ ಮಾಡ್ಕೊಂಡಿದ್ವಿ. ಇಬ್ಬರ ದಾಖಲೆಗಳನ್ನು ಪರಿಶೀಲನೆ ಮಾಡಿದ ನಂತರ ಅದು ತಪ್ಪಾಗಿದ್ದೆ, ಫ್ರೇಕ್ ಆಗಿದ್ರೆ, ನಾನು ಹಾಕಿರೋ ದುಡ್ಡು ಸರ್ಕಾರಕ್ಕೆ ತೆರಿಗೆ ಕಟ್ಟಂತ ದುಡ್ಡನ್ನ ನಾನು ಅಲ್ಲ ಹಾಕಿದ್ದೀನಿ, ಯಾವುದೋ ಒಂದು ಇಲ್ಲಿಗಲ್ ದುಡ್ಡು ತಂದು ಹಾಕಿಲ್ಲ. ತೆರಿಗೆ ಕಟ್ಟಿರೋ ಹಣ ಹಾಕ್ಬೇಕಾದ್ರೆ ನಮಗೂ ಲಾಯರು, ಅನೇಕ ಲಾಯರ್ಗಳೆಲ್ಲ ಅದನ್ನು ವಿಮರ್ಶನೆ ಮಾಡಿ ಸರಿ ತಪ್ಪನ್ನ ಚಿಂತನೆ ಮಾಡಿ ಇದು ಪತ್ರ, ಈ ಪತ್ರಗಳು ಮತ್ತೆ ಈ ಜಮೀನು ಪೂರಕವಾಗಿದೆ, ತಗೋಬೋದು ಅಂದಾಗ ನಾವು ಇನ್ಕಮ್ ಟ್ಯಾಕ್ಸ್ ಕಟ್ಟಿರಂತ ಹಣವನ್ನ ಕೊಟ್ಟಿದ್ದೀವಿ. ಈಗ ಇದಾದ ನಂತರ ಬೆಳವಣಿಗೆಗಳು ಏನಾಗ್ತೋ ಗೊತ್ತಿಲ್ಲ. ಅವ್ರು ಹೇಳಿದ್ದು ಸ್ಟೇಷನ್ ಅಲ್ಲಿ ಪಾಪ ಎಲ್ಲರೂ ಮಾನವೀಯತೆ ನಡ್ಕೊಂಡಿದ್ದಾರೆ, ಅದ್ರೊಳಗೆ ಎರಡನೇ ಮಾತಿಲ್ಲ. ಅವ್ರನ್ನ ಕೇಳಿದಾಗ ಹೇಳಿದ್ರು, ನಮಗೆ ಹೈ ಇನ್ಫ್ಲೂಯೆನ್ಸ್ ಇದೆ, ಪ್ರೆಷರ್ ಇದೆ, ನಾವೇನು ಮಾಡೋಕ್ಕಾಗಲ್ಲ, ನೀವುಗಳು ಎಲ್ಲ ಇಪ್ಪತ್ಮೂರು ಇಪ್ಪತ್ತೈದು ವರ್ಷದ ನಿಮ್ಮ ಸೇವೆ, ನಿಮ್ಮ ವ್ಯವಸ್ಥೆ, ಎಲ್ಲರ ಮನಸ್ಸಲ್ಲೂ ನೀವು ಒಳ್ಳೆ.
ಯಾರು ಯಾರ ಇನ್ಫ್ಲೂಯೆನ್ಸ್ ಅಂತ ಕೇಳಿಲ್ವ ಸರ್ ನೀವು?
ಯಾರು ಹೇಳಿದ್ರು? ಪೊಲೀಸ್ನವ್ರು ಯಾರು ಹೇಳೋದಿಲ್ಲ. ಅವ್ರು ಹೇಳಿದ್ರು ಪ್ರೆಷರ್ ಇದೆ, ನಮ್ಮ ಕೈಲಿಲ್ಲ.
ನಿಮ್ಗೆ ಹೇಳಿದ್ರ?
ನಿಮ್ಗೆ ಯಾರಿಗಾದ್ರು ಅನುಮಾನ? ಯಾರಿಗೆ ಅನುಮಾನ? ಕುಂತಿರೋ ಕಡೆ ಅನುಮಾನ ಮಾಡಿದ್ರೆ ನಾವು ಊಹೆ ಮಾಡ್ಕೊಳಕ್ ಆಗಲ್ಲ. ಸತ್ಯ ಅವತಾರ ಬೆಳಕಿಗೆ ಬರ್ತದೆ. ಅದನ್ನ ಹೇಳಿ ಅನಿ ಅನಿವಾರ್ಯತೆ ಬಂದಾಗ ನಾವು ಹೇಳ್ತೀವಿ, ಆಯ್ತಾ?
ಬ್ರದರ್ ಒಂದು ಸ್ವಲ್ಪ
ಹಾಗಾಗಿ ಇವತ್ತು ನಮಗೆ ಪೊಲೀಸ್ ಕಸ್ಟಡಿಗೆ ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿ ಕೊಡಿ ಅಂತ ಕೇಳಿದ್ವಿ. ಇಲ್ಲಿ ನ್ಯಾಯಮೂರ್ತಿಗಳು, ನ್ಯಾಯವಾದಿಗಳು ವಾದ ವಿವಾದಗಳನ್ನು ಮಾಡಿದ ನಂತರ ನಮ್ಮಲ್ಲಿರುವ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಇವತ್ತು ಎಫ್ ಐ ಆರ್ ಹಾಕೋದಕ್ಕೆ ಬರೋದಿಲ್ಲ ಒಂದು ವಿಧದಲ್ಲಿ. ಆಮೇಲೆ ಸಾಕಷ್ಟು ಕಾನೂನು ಲೂಪ ಲೂಪ್ ಹೋಲ್ಸ್ಗಳಿದೆ. ಹಾಗಾಗಿ ಇದನ್ನ ಜಾಮೀನು ಕೊಟ್ಟು ನಾವು ಬಿಡುಗಡೆಯನ್ನ ಮಾಡ್ತೀವಿ ಅಂತ ನ್ಯಾಯಮೂರ್ತಿಗಳು ಅದನ್ನ ತೀರ್ಮಾನವನ್ನು ಕೊಟ್ಟರು. ನ್ಯಾಯವಾದಿಗಳು ನ್ಯಾಯ ನ್ಯಾಯಾಧೀಶರು ವಾದ ಮಾಡಿದರು. ಹಾಗಾಗಿ ಈ ಒಂದು ಕಳಂಕ ಮುಕ್ತನಾಗಿ ಏನು ಮಾಡಬೇಕು ಅಂತ ಹೋಗಿದ್ರು, ಕಳಂಕದನಾಗಿ ಮಾಡಕ್ ಹೋಗಿದ್ರು, ಅದು ಕಳಂಕ ಮುಕ್ತನಾಗಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾನು ಹೊರಗಡೆ ಬಂದೆ.
kempegowda.